ಬುಟ್ಟಿಯಲ್ಲಿ ಬದುಕು, ಬಳ್ಳಿ ಹಿಡಿದು ಸಂಸ್ಕೃತಿ ಉಳಿಸಿದ ಕಡ್ತಲದ ಬಾಬು. ಹೌದು, ಇಂದಿನ ಆಧುನಿಕ ಯುಗದಲ್ಲಿ ಮೊಬೈಲ್, ಮೆಷಿನ್, ಮೆಟ್ರೋಗಳ ನಡುವೆ ಹಳೆಯ ಸಂಪ್ರದಾಯಗಳು ನಿಧಾನವಾಗಿ ಕತ್ತಲುಗೊಳ್ತಾ ಇದೆ. ಇದರ ನಡುವೆ ಎಲ್ಲೊಬ್ಬರು ಹಳೆಯ ಬೆಳಕನ್ನ ಇಟ್ಟುಕೊಂಡು ಸಾಕ್ತಾ ಇದ್ದಾರೆ. ಬಳ್ಳಿ ಹಿಡಿದು ಬುಟ್ಟಿ ಕಟ್ಟಿ ಸಂಸ್ಕೃತಿಯ ಬೆನ್ನೆಲುಬಾಗಿದ್ದಾರೆ. ಇಲ್ಲಿ ಬದುಕೊಂದು ಬಳ್ಳಿಯ ರೇಖೆಯಲ್ಲಿ ಸಾಗ್ತಾ ಇದೆ.
ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳು.
ಇವರು ಬಾಬು ಕಡ್ತಲ. ಹಿರಿಯರಿಂದ ಹತ್ತಿಕೊಂಡ ಹಾದಿಯಲ್ಲಿ ದುಡಿದು ಬದುಕು ಕಟ್ಟಿಕೊಂಡ ದಂಪತಿ.
ಎನ್ನ ಪುದರ್ ಬಾಬು ಉಂದು ಕಡ್ತಲ ಗ್ರಾಮಡ್ ಬೇಲೆ ಮಲ್ತೊಂದುಲ್ಲೆ ಯಾನ್. ಬುಟ್ಟಿ ಕಾರ್ಕೆ ಬೇಲೆ ಬುಟ್ಟಿದ ಈ ಪತ್ತೊಂಜಿ ವರ್ಷದ ಬೊಕ್ಕ ಏನ್ ಸ್ಟಾರ್ಟಿಂಗ್ ಮಲ್ತೊಂದು ಬೇಲೆ ಮಲ್ತೊಂದುಲ್ಲೆ. ಅವು ಅಂಚನೆ ಸೇಲ್ ಮಲ್ತೊಂದು ದೇವಸ್ಥಾನ ಮಾತ ಎಂಕುಲು ಕೊರೊಂದುಲ್ಲ. ಹಳ್ಳಿಡ್ ಮಾತ ಬೇಲೆ ಪಾರು ಕೊರ್ರ ಅರಿ ಕೊರ್ರ ಪೂರ ಬೇಲೆ ಮಲ್ತೊಂದುಲ್ಲ ಕೊರೊಂದುಲ್ಲ. ತಡ್ಪೆ ಬೊಕ್ಕ ಬುಟ್ಟಿ ಕಿನ್ನಿ ಕಿನ್ನಿ ಕುರುವೆ ಮತ್ತು ಸಪ್ಲೈ ದೇವಸ್ಥಾನ ಮಾತ ಕೊರೊಂದುಲ್ಲ.
ದಿನವೂ ನೂರಾರು ಬೆವರಿನ ಹನಿ ಬಟ್ಟೆ ಜೋಡಿಸಿದಂತೆ ಅವರು ಜೋಡಿಸುವುದು ಕಾಡಿನ ಬಳ್ಳಿಯನ್ನ ಬುಟ್ಟಿಯಾಗಿ.
ಉನ್ನಗ ಎಂಕುಲೊಂಜಿ ಪತ್ತು ವರ್ಷಡ್ದಿಂಚಿ ಸ್ಟಾರ್ಟಿಂಗ್ ಎಂಕಲ್ ಅಮ್ಮೆರ್ ಅಪ್ಪೆ ಮತ್ತು ಬೇಲೆ ಮಲ್ತೊಂದು ಮಲ್ತೊಂದು ಇಪ್ಪನಾಗ ಎಂಕುಲು ಅವೇ ಬೇಲೆ ಕಲ್ತೊಂದು ಇತ್ತ. ಐಟ್ ಬೊಕ್ಕ ಪತ್ತು ವರ್ಷದಿಂಚಿ ಸ್ಟಾರ್ಟಿಂಗ್ ಎಂಕುಲು ಇತ್ತೆ ಒಂಜಿ ಐವ ವರ್ಷ ಮುಟ ಆಂಡ್ ಅವೇ ಬೇಲೆ ಮಲ್ತೊಂದುಲ್ಲ. ಇತ್ತೆ ಎಂಕುಲು ಉನ್ನಗ ಒಂಜಿ ಒಂಜಿ ನಾಲ್ಕು ಕಿಲೋಮೀಟ್ರ್ ಐನ್ ಕಿಲೋಮೀಟ್ರ್ ಆಪುಂಡು, ಐನ್ ಪತ್ತು ಕಿಲೋಮೀಟ್ರ್ ಮುಟ ಉಂಡು. ಅಲ್ತ್ ಎಂಕುಲು ಕಡ್ತುದು ತುಂಬ ಬರ್ಪ, ತುಂಬ ಬತ್ತುದು ರಸ್ತೆ ಪಾಡ್ದು ಒಂಜಿ ರಿಕ್ಷೆಗ್ ಐನಲ್ ಪಾಡೊ ಬರ್ಪುಂಡು. ದುಂಬು ತುಂಬೊಂದು ತರೆಟ್ ತುಂಬೊಂದು ಬರೊಂದಿತ್ತ ಇಲ್ಲಗ್, ಇತ್ತೆ ಗಾ ತುಂಬರ ಆಪುಜಿ. ಇನ್ನಗ ಇತ್ತೆ ಗಾಡಿಡ್ ಪಾಡೊಂದು ಬರ್ಪ ಎಂಕುಲು. ಅವು ಪತ್ತುದು ಇಲ್ಲಡ್ ಬೇಲೆ ಮಲ್ತೊಂದು ಮತ್ತೆ ರೆಡಿ ಮಲ್ಪುನು ಎಂಕುಲು. ಒಂಜಿ ಪತ್ತು ಪದಿನೈನ್ ವರ್ಷದಿಂಚಿ ಉಂದೇ ಸ್ಟಾರ್ಟಿಂಗ್.
ದಿನವೂ ನಾಲ್ಕರಿಂದ ಹತ್ತು ಕಿಲೋಮೀಟರ್ ದೂರದ ಕಾಡಿನಲ್ಲಿ ನುಗ್ತಾರೆ. ದಟ್ಟ ಕಾಡಿನಲ್ಲಿ ಕಬ್ಬಿಣದ ಮನಸ್ಸು ಬೇಕು. ಕಾರಣ ಅಲ್ಲಿ ಕಾದಿರುತ್ತವೆ ಕಾಡು ಪ್ರಾಣಿಗಳು. ಅವರ ಪಾಡು ಕೇಳಿದ್ರೆ ಕೆಲವೊಮ್ಮೆ ಮರ ಏರಿ ಪ್ರಾಣ ಉಳಿಸಿಕೊಳ್ಳುವ ಪರಿಸ್ಥಿತಿಯೂ ಬಂದಿದೆ.
ಅವೇನು ಇಲ್ಲಡ್ ಕೊನತ್ತಿ ಬೊಕ್ಕ ಅವೇನು ಎಂಕುಲು ರಡ್ಡ್ ದಿನ ನುಂಗಾದ್ ಅವೇನು ಒಂತೆ ಬಾಡುಂಡು. ಬಾಡಿ ಬೊಕ್ಕ ಎಂಕಲೆ ಬೊಕ್ಕ ಲಕ್ಕಾದ್ ಅವೇನು ಚೂಲಿಗೆ ಎತ್ತುದು ಅವೇನು ಬೊಕ್ಕ ಅವೇನು ಸಿಕ್ತುದು ಬೊಕ್ಕ ಐಕ್ ಗೀ ಕೀಸುಲಿ ಪರ ಉಂಡು, ಗೀಸರ್ ಉಂಡು. ಅವೇನು ಗೀಸುದು ಎಂಕುಲು ಅವು ನೈಸ್ ಮಲ್ತುದು ಬೊಕ್ಕ ಐಕ್ ರಡ್ಡ್ ಮೂಜಿ ಥರ ಮಲ್ಪರ ಉಂಡು ಐಕ್. ಅವೇನು ಎಂಕುಲು ಮಲ್ತುದು ಅವೇನು ಮುಡ್ಯರ ಉಂಡು. ಅವು ಕಟ್ ಮಲ್ತುದು ಐಕ್ ಐಕ್ ಹತಾರಿ ಮಲ್ತುದು ರೆಡಿ ಮಲ್ತು ಒಂಜಿ ರಡ್ಡ್ ಮೂಜಿ ಟೈಪುಡು ಎಂಕಲೆಗ್ ಅವೇನು ಸಿಕ್ತುದು ಮಲ್ಪರ ಉಂಡು. ಬೊಕ್ಕ ಆಂಡ್ ಎಂಕಲೆಗ್ ಕೆಲವು ಒಂಜಿ ನಾಲ್ ಐದು ಗಂಟೆ ಮುಟ್ಟ ಅವು ಐಟೆ ಆಪುಂಡು ಬೇಲೆ. ಅವೇನು ಸಿಕ್ತುದು ಚೂಲಿಗೆತ್ತು ಅವೇನು ಗೀಸ್ ಗೀಸುದು ಪೂರ ರೆಡಿ ಮಲ್ಪನಗ ಒಂಜಿ ಐದು ಗಂಟೆ ಆಪುಂಡು. ಆಯ್ತು ಮನದಾನಿ ಆಂಡ್ ಎಂಕಲೆ ಅಂದಿನ ಬೇಲೆ ಮುಡ್ಯರ ಆಪುಜಿ, ದಾಲ ತಡ್ಪೆಲ್ ದಾಲ ಆಪುಜಿ. ಮನದಾನಿ ಒಂಜಿ ರಡ್ಡ್ ಮೂಜಿ ಮಲ್ಪರ ಆಪುಂಡು ರೆಡಿ ಇತ್ತುಂಡ. ಇಜ್ಜಿಂಡ ಎಂಕ್ಲೆಗ್ ಒಂಜಿ ನಾಲ್ ಗಂಟೆ ಟೈಮು ಐಕ್ ಬೋಡೆ ಸಿಕ್ತುದು ಪೂರ ಗೀಸರ ಪೂರ. ನಂಗೆ ಎಂಕುಲು ಏರ್ಲ ತರಬೇತಿ ಕೊರ್ತುಜೆರ್. ಎಂಕಲ್ನ ಅಮ್ಮೆರ್ ಅಪ್ಪೆ ಮಲ್ತ ಮಲ್ತೊಂದಿತ್ತೆರತ, ಅಗಲು ಮಲ್ಪನಾಗ ಇಂಚನೆ ತೂದು ಅವೇನು ಅಗಲು ಬೇಲೆ ಮಲ್ತನೇನು ಎಂಕುಲು ತೂದು ಅವೇನು ಅಡೇಗೆ ಮಂಡೆಡ್ ಅವೇ ಬೇಲೆ ಮಲ್ಪರ ಶುರು ಮಲ್ತ. ಅಗಲೆ ಒಟ್ಟುಗು ಬೇಲೆ ಮಲ್ಪರ ಶುರು ಮಲ್ತ. ಅಗಲೆ ಒಟ್ಟುಗು ಬೇಲೆ ಮಲ್ಪನಾಗ ಅಗಲ ಒಂಚೂರು ಚೂರು ಪಂಡು ಕೊರಿಯೆರ್. ಪಂಡು ಕೊರಿ ಬೊಕ್ಕ ಒಂತೆ ಒಂತೆ ಬೇಲೆ ಮಲ್ತದ ಅವೇ ಸರ್ವಿಸ್ ಆಂಡ್. ಬೊಕ್ಕ ಅಗಲು ಪಂಡು ಕೊರಿಯೆರ್, ಎಂಕಲೆ ದುಂಪೆ ಐಟ್ ಬೇಲೆ ಮಲ್ಪರ. ಅವು ನಗ ಇಪ್ಪುಂಡು ನಗ ಅವು ಒಂಜಿ ಬರಿಟ್ ಇಪ್ಪುಂಡು, ಎಂಕುಲು ಒಂಜಿ ಬರಿಟ್ ಕಡ್ತೊ ಬರ್ಪ. ನಗ ಕಾಡು ಜೋದಿ ಮಾತ ಇಪ್ಪುಂಡು. ನಗ ಐತ ರಗಲೆ ಎಂಕುಲು ಪೋಪುಜಿ. ಎಂಕುಲು ಬೇಲೆ ಎಂಕಲ್ನ ಬೇಲೆ ಮಲ್ತೊಂದು ಎಂಕುಲು ಬರ್ಪ. ನಗ ಬತ್ತಂಡ ಎಂಕುಲು ದಾದ ಮಲ್ಪುಲಕಲ ಇಜ್ಜಿ ಎಂಕಲೆಗ್. ಏನಲ್ಲ ಗಿಡ್ತ ಬತ್ತಂಡಲ್ಲ ಏನಾಲ್ ಪರ್ಲ ಇಜ್ಜಿ. ಎಲ್ಲು ಮರಕ್ ಮಿತ್ತಾದ್ ಕುಲ್ಲೊಡೆ ಸೈ. ಬೊಕ್ಕ ನಗ ಕೆಲವು ಸರಿ ಆತುಂಡು ಎಂಕಲೆಗ್ ಕಾಡು. ನಗ ಕಾಡು ಎರು ಗಿಡ್ತ ಬೈದುಂಡು, ಬೊಕ್ಕ ಪಂಜಿ ಮಾತ ಗಿಡ್ತ ಬೈದುಂಡು. ನಗ ಮರಟೇ ಪೋದು ಕುಲ್ಲುದು ಎಂಕುಲು ದೇವೆರೇನೆ ನಂಬುದು ಎಂಕುಲು ಎಂಕಲೆನ್ ಒಂಜಿ ಬುಡ್ದು ಅವು ಪಾಡು ಬಲ್ಪೊಡು ಅಂದು ದೇವೆರೆಗ್ ಪಂಡುದು ಎಂಕುಲು ಕೈ ಮುಗ್ಗಿದ್ ಮರಟ್ ಕುತ್ತೊಂದು ಬೊಕ್ಕ ತಿರ್ತ್ ಜತ್ತುದು ಬತ್ತ. ಅವು ಪೋ ಬುಡ್ದು ಪೋಂಡು ಅಂಚಿ ಉಂತುಜಿ ಅವು.
ಕಚ್ಚಾ ಬಳ್ಳಿಯನ್ನ ತಲೆ ಮೇಲೆ ಹೊತ್ತು ತಂದು ನಯವಾಗಿ ಹದಗೊಳಿಸಿ ಅದು ಚೂರು ಚೂರು ಚಿತ್ತಾರವಾಗಿ ಬದಲಾಯಿಸಲಾಗುತ್ತೆ. ಬುಟ್ಟಿ, ತಡವೆ, ಮರ್ಗಿಲ್, ಕುಕ್ಕೆ ಎಂಥದ್ದೇ ವಿನ್ಯಾಸವಾಗಲಿ ಕೈಕಲೆಗೊಂದು ಹದವಿದೆ ಇವರಲ್ಲಿ. ಬುಟ್ಟಿಗೆ ಬೇಡಿಕೆಯೇನೂ ಕಡಿಮೆ ಇಲ್ಲ. ಸ್ಥಳೀಯರು, ಅಂಗಡಿಯವರು, ದೇವಸ್ಥಾನದವರು ಇವರಿಂದ ಖರೀದಿಸ್ತಾರೆ.
ನೆಟ್ ಎಂಕುಲು ತಡ್ಪೆ ಮಲ್ತೊಂದುಲ್ಲ. ನೆಟ್ ಒಂಜಿ ಮೂಜಿ ನಾಲ್ ಸೈಜ್ ಮಲ್ತೊಂದುಲ್ಲ. ಕಿನ್ನೆ ಮಲ್ಲ ಒವ್ವು ಒವ್ವು ಸೈಜ್ ಪನ್ಪೆರ್ ತೂದು ಆ ಸೈಜ್ ಮಲ್ತೊಂದುಲ್ಲ. ತಡ್ಪೆಲ ಐತೆ, ಕುರುವೆಲ ಐತೆ, ಪುಡಯಿಲ ಐತೆ. ಅಗಲೆಗ್ ಒವ್ವು ಟೈಪ್ ಬೋಡು, ಮಲ್ಲ ಸೈಜ್ ಕಿನ್ಯ ಸೈಜ್ ಬೋಡು ತೂದು ಅಗಲೆಗ್ ಅವು ಟೈಪುಡು ಎಂಕುಲು ಮಲ್ತ್ ಕೊರೊಂದುಲ್ಲ. ಏತೊತ್ತು ಬೋಡು ತೂದು ಅಗಲೆಗ್ ರೆಡಿ ಮಲ್ತ್ ಕೊರ್ಪ ಎಂಕುಲು. ಇತ್ತೆ ಪನ್ಪೆರ್ ಇತ್ತೆ ಎನ್ನಗ ಎಂಕುಲು ಒಂಜಿ ನಾಲ್ ಐನ್ ವರ್ಷದ ಮುಂಚಿ ಒಂಜಿ ಮೂಜಿ ವರ್ಷ ಇಂಚಿ ಎಂಕಲೆಗ್ ಒಂಜಿ ನೆಕ್ಕ್ ಬರೊಂದುಲ್ಲೆರ್. ಇತ್ತೆ ಇಲ್ಲ ಕೈತಲೆ ಬತ್ತುದು ಆರ್ಡ್ರ್ ಕೊರೊಂದುಲ್ಲೆರ್, ಫೋನ್ ಮಲ್ತುದು ಪನ್ನೊಂದುಲ್ಲೆರ್, ಎಂಕೊಂಜಿ ಪತ್ತ್ ಬೋಡು, ಎಂಕೊಂಜಿ ಐನ್ ಬೋಡು ಅಂದ್ ಪನ್ಪೆರ್. ಐಕ್ ಎಂಕುಲು ರೆಡಿ ಮಲ್ತ್ ದೀಪ, ಅಗುಲು ಬತ್ತುದು ಪತ ಪೋಪೆರ್. ಇಂಚೆನೆ ಅಂಗಡಿದಗುಲು, ಹಳ್ಳಿದಗುಲು, ಇಂಚೆನೆ ದೇವಸ್ಥಾನದಗುಲು ಇಂಚೆನೆ ಬತ್ತುದು ಪನ್ಪೆರ್, ಅಂಚೆನೆ ಬತ್ತುದು ಪತ ಪೋಪೆರ್. ನಗ ಎಂಕುಲು ಪನ್ನೆ ರೇಟುಡು ಒಂತೆ ಕಡಿಮೆ ಮಲ್ತುದು ಅಗುಲು ಮುಲ್ತು ಪತ ಪೋಪೆರ್. ಎಂಕುಲು ಕೊನೊತು ಕೊರ್ಪುನಾಂಡ ಎಂಕುಲು ಒಂತೆ ರೇಟ್ ಜಾಸ್ತಿ ಮಲ್ತ್ ಕೊರ್ಪ. ಒಂಜಿ ತನ್ನಗ ಎಂಕಲೆಗ್ ಒಂಜಿ ದಿನಕ್ಕೆ ಒಂಜಿ ರಡ್ಡ್ ಮಲ್ಪರ ಆಪುಂಡು ಮಜಿರಿ. ಮಜ್ನಾಗ ಎಂಕುಲು ಮಜಿರಿ ಪೂರ ಸೇರ್ದ್ ಅನ್ನಗ ಒಂಜಿ ರಡ್ಡ್ ಐಕ್ ಒಂಜಿ ಒಂಜಿ ಸಾವಿರ ಮುಟ್ಟ ಬೂರುಂಡು ರಡ್ಡ್ ಐಕ್ ಒಟ್ಟು. ದಿನಕ್ಕೊಂಜಿ ರಡ್ಡೆ ಮಲ್ಪರ ಆಪುಂಡು ಎಂಕಲೆಗ್. ಕಾಡುಗ್ ಪೋಯಿನ ಎಂಕಲೆಗ್ ಮಲ್ಪರ ಆಪುಜಿ. ಐತ ಮನದಾನಿ ಆಂಡ್ ಅವುನಾಗ ನುಂಗಾದ್ ಐಕ್ ನೀರು ಪಾಡ್ದು ಅವೇನು ಎಂಕುಲು ಮಲ್ಪೊಡಾಪುಂಡು. ಐಟ್ ಕೆಲವು ಬೇಲೆ ಉಂಡು ಐಟ್. ದಿನಕ್ಕೊಂಜಿ ರಡ್ಡೆ.
ಇನ್ನೊಂದು ವಿಶೇಷವೆಂದರೆ ಕನ್ನಡ ಚಲನಚಿತ್ರ ತಾರೆಯರು ಇವರು ತಯಾರಿಸಿದ ಬುಟ್ಟಿಗೆ ಪ್ರೀತಿ ಪಾತ್ರರಾಗಿದ್ದಾರೆ. ತರಬೇತಿ ಎಲ್ಲಿಯೂ ಪಡೆದುಕೊಂಡಿಲ್ಲ. ಅಮ್ಮ ಅಪ್ಪನ ಕೈ ನೋಡಿ ಕಲಿತದ್ದು. ಬೇರೆ ಕೆಲಸದ ಭರವಸೆ ಇತ್ತು. ಆದರೂ ನಾವು ನಮ್ಮ ಹಳ್ಳಿಯ ಹಳೆಯ ಸಂಸ್ಕೃತಿಯ ಜೊತೆ ನಂಟು ಕಳೆದುಕೊಂಡಿಲ್ಲ. ಇದೇ ನಮ್ಮ ಬದುಕು, ಇದರಿಂದಲೇ ನಮ್ಮ ನೆಮ್ಮದಿ ಇದೆ ಎನ್ನುತ್ತಾರೆ ದಂಪತಿಗಳು.
ರಡ್ಡ್ ಪಾರ್ಟಿಲು ಎಂಕ್ ಸೇರ್ದ್ ಬತ್ತಿನ ಕೇನ್ನಗಲೆಗ್ ಇಜ್ಜಿ ಇಂದ್ ಮಲ್ತ್ ಕೊರೊಂದೇ ಉಲ್ಲ.
ಉಂದೆಟೆ ಜೀವನ ಪೋಪುಂಡು, ಏನ್ ತೊಂದರೆ ಇಜ್ಜಿ.
ಹಾಂ, ನೆಟ್ಟೆ ಜೀವನ ಒಂದು ಆರ್ಲ ಪಿದಯಿ ಬಿಲೆ ಪೋಪುನಾರತ್ತ್, ಯಾನ್ಲ ಪಿದಯಿ ಬೇಲೆ ಪೋಪುನಾರತ್ತ್.
ಹ್ಮ್.
ಉಂದೇ ಕಸುಬು ಎಂಕಲ್ನ. ಎಡ್ಮ ಗಂಟೆ ಶುರು ಆಂಡ ಬಯ್ಯಗ್ ಒಂಜಿ ನಾಲ್ ಗಂಟೆಗ್ ಅಟಿಲ್ ಮಾತ ಆವೊಡತ. ಅಟಿಲ್ ಆದ್ ಬಯ್ಯಗ್ ಕುಡ ಒರ್ಂಬ ಗಂಟೆಗ್ ಕುಡ ಕುಲ್ಲುವ.
ಹಳ್ಳಿಯ ಮಿಡಿತದ ನಡುವೆ ಬದುಕಿನ ಹೊಸ ಮೊಳಕೆ ಹಚ್ಚುತ್ತಿದ್ದಾರೆ ಬಾಬು ಮತ್ತು ಅವರ ದಂಪತಿ. ಸಂಪ್ರದಾಯವೆಂದರೆ ಹಿಂದಿನ ಹೆಜ್ಜೆಯಲ್ಲ, ಮುಂದಿನ ಬೆಳಕಿನ ದಾರಿ ಎನ್ನುತ್ತಾರೆ ದಂಪತಿಗಳು.